ಇದು ದೇಶಕ್ಕೆ ಎಚ್ಚರಿಕೆಯ ಗಂಟೆ. ಲಿಂಗ ಸಮಾನತೆಯಲ್ಲಿ ಕಳಪೆ ಸ್ಥಾನ. 129ನೇ ಸ್ಥಾನದಿಂದ 131ನೇ ಸ್ಥಾನಕ್ಕೆ ಕುಸಿದಿದೆ. ಬೇಟಿ ಬಚಾವೋ ಬೇಟಿ ಪಢಾವೋ ಏನಾಗ್ತಾ ಇದೆ? ನಮಸ್ಕಾರ, ನಾನು GM ಪವಿತ್ರ. ಭಾರತ ಜಾಗತಿಕವಾಗಿ ಪ್ರಬಲ ಆರ್ಥಿಕ ಶಕ್ತಿಯಾಗಿ ಬೆಳೀತಾ ಇದೆ ಅಂತ ಕೇಂದ್ರ ಸರ್ಕಾರ ನಿರಂತರವಾಗಿ ಹೇಳ್ಕೊಳ್ತಾ ಇದೆ. ಅದರಲ್ಲೂ ಡಿಜಿಟಲ್ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ದೇಶ ಅತಿ ವೇಗದಲ್ಲಿ ಬೆಳವಣಿಗೆ ಕಾಣ್ತಾ ಇದೆ. ಆದರೆ ವಿಶ್ವ ಆರ್ಥಿಕ ವೇದಿಕೆ ಇತ್ತೀಚೆಗೆ ಬಿಡುಗಡೆ ಮಾಡಿದಂಥ ಜಾಗತಿಕ ಲಿಂಗ ಅಂತರ ಸೂಚ್ಯಂಕ ವರದಿ ದೇಶಕ್ಕೆ ಎಚ್ಚರಿಕೆ ಗಂಟೆ ಆಗಿದೆ. ಈ ವರದಿ ಪ್ರಕಾರ ನಮ್ಮ ದೇಶ ಲಿಂಗ ಸಮಾನತೆಯಲ್ಲಿ ಕಳಪೆ ಸ್ಥಾನದಲ್ಲಿ ಇದೆ. ಲಿಂಗ ಸಮಾನತೆಗೆ ಅಗತ್ಯವಾದ ಆರ್ಥಿಕ ಆರೋಗ್ಯ ಕ್ಷೇತ್ರದ ತುಲನೆ ಮಾಡಿ ನೋಡಿದಾಗ ದೇಶ 148 ದೇಶಗಳಲ್ಲಿ 131ನೇ ಸ್ಥಾನದಲ್ಲಿದೆ. ಅದು ಕೂಡ 129ನೇ ಸ್ಥಾನದಿಂದ 131ನೇ ಸ್ಥಾನಕ್ಕೆ ಕುಸಿದಿದೆ. ಜಾಗತಿಕವಾಗಿ ಭಾರತ ಆರ್ಥಿಕ ಶಕ್ತಿ, ಡಿಜಿಟಲ್ ಆಗಿ ಪ್ರಗತಿ ಹೊಂದುತ್ತಾ ಇರುವಂಥ ದೇಶ, ಹಾಗೆಯೇ ವಿಶ್ವದ ಅತಿ ಹೆಚ್ಚು ಯುವಜನತೆ ಇರುವಂಥ ನೆಲೆ. ಆದರೆ ಇಂದಿಗೂ ಲಿಂಗ ಸಮಾನತೆಯ ವಿಚಾರಕ್ಕೆ ಬಂದಾಗ ದೇಶ ಬಹಳವಾಗಿ ಹಿಂದುಳಿದಿದೆ. ಆರ್ಥಿಕವಾಗಿ ಹಿಂದುಳಿದ ದೇಶಗಳಾದ ಬಾಂಗ್ಲಾದೇಶ, ಲಿಬೇರಿಯಾ, ಮದಗಸ್ಕರ್, ಇಥೋಪಿಯಾ, ಅಗೋಲಾಗಿಂತ ಕಳಪೆ ಸ್ಥಾನದಲ್ಲಿ ಭಾರತ ಇದೆ. ಇದು ಕೇವಲ ಸಾಮಾಜಿಕ ಸೂಚಕಗಳಲ್ಲ, ಇದು ದೇಶಕ್ಕೆ ಒಂದು ಎಚ್ಚರಿಕೆ ಗಂಟೆ ಅಂದರೆ ತಪ್ಪಾಗೋದು. ಲಿಂಗ ಅಸಮಾನತೆ ದೇಶದ ಪ್ರಗತಿಯನ್ನ ತಡೆಯೋ ವೈಫಲ್ಯನೂ ಹೌದು. ಶೈಕ್ಷಣಿಕವಾಗಿ ದೇಶದಲ್ಲಿ ಮಹಿಳೆಯರು ಪ್ರಗತಿ ಕಾಣ್ತಿದ್ದಾರೆ. ಕೆಲವು ರಾಜ್ಯಗಳಲ್ಲಿ ಮಹಿಳೆಯರ ಸಾಕ್ಷರತೆ ಪ್ರಮಾಣವೇ ಅಧಿಕ. ಆದರೆ ಮಹಿಳೆಯರ ಆರೋಗ್ಯ ಮತ್ತು ಸ್ವಾಯತ್ತತೆಯ ವಿಚಾರಕ್ಕೆ ಬಂದಾಗ ಇಂದಿಗೂ ದೇಶ ಹಿಂದುಳಿದಿದೆ. ದೇಶ ಲಿಂಗ ಅನುಪಾತ ಅಂದರೆ ಪುರುಷರು ಮತ್ತು ಮಹಿಳೆಯರ ನಡುವಿನ ಅನುಪಾತ ವಿಶ್ವದಲ್ಲೇ ಅತಿ ಆತಂಕಕಾರಿ ಸ್ಥಿತಿಯಲ್ಲಿದೆ. ಮಹಿಳೆಯರ ಆರೋಗ್ಯಕರ ಜೀವಿತಾವಧಿ ಈಗ ಪುರುಷರಿಗಿಂತ ಕಡಿಮೆ ಆಗಿದೆ. ಇನ್ನು ಎಚ್ಚರಿಕೆ ನೀಡುವಂಥ ವರದಿಯಲ್ಲಿರುವಂಥ ಅಂಶಗಳು ಏನು ಅನ್ನೋದನ್ನು ನೋಡೋದಾದ್ರೆ, ದೇಶ ಎಷ್ಟು ಪ್ರಗತಿ ಹೊಂದಿದೆ ಅಂತ ಸರ್ಕಾರ ಹೇಳ್ಕೊಂಡ್ರು ನಮ್ಮ ಸರ್ಕಾರ ಬಂದ ಬಳಿಕ ಲಿಂಗ ಸಮಾನತೆ ಇದೆ ಅಂತ ಎದೆಮುಟ್ಟಿ ಹೇಳ್ಕೊಳ್ಬಹುದಾ? 148 ದೇಶಗಳಲ್ಲಿ 131ನೇ ಸ್ಥಾನದಲ್ಲಿ ಭಾರತ ಇರೋದಾದ್ರೆ ದೇಶದಲ್ಲಿ ಮಹಿಳೆಯರ ಸ್ಥಿತಿ ಎಷ್ಟು ಶೋಚನೀಯವಾಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹೆರಿಗೆ ಬಳಿಕ ಅನಾರೋಗ್ಯ, ವಿಶೇಷವಾಗಿ ಕಡಿಮೆ ಆದಾಯದ ಮತ್ತು ಗ್ರಾಮೀಣ ಹಿನ್ನೆಲೆಯ ಮಹಿಳೆಯರಲ್ಲಿ ಇಂತಹ ಅನಾರೋಗ್ಯ, ನಿರ್ಲಕ್ಷ್ಯ ಹೆಚ್ಚಾಗಿ ಕಂಡುಬರ್ತಾ ಇದೆ. ಪ್ರಾಥಮಿಕವಾಗಿ ಮಹಿಳೆಯರ ಯೋಗಕ್ಷೇಮವನ್ನು ಸುಧಾರಿಸೋಕೆ ಶಿಕ್ಷಣ ಮತ್ತು ಆರೋಗ್ಯ ರಕ್ಷಣೆಯಂಥ ಮೂಲಭೂತ ಸೇವೆಗಳನ್ನು ಮಹಿಳೆಯರು ಪಡೆಯೋ ನಿಟ್ಟಿನಲ್ಲಿ ಅಧಿಕ ಬಜೆಟ್ ಹಂಚಿಕೆ ಮಾಡೋ ಅಗತ್ಯ ಇದೆ ಅನ್ನೋದನ್ನ ಈ ಜಾಗತಿಕ ಲಿಂಗ ಅಂತರ ಸೂಚ್ಯಂಕ ಇದರ ವರದಿ ಸ್ಪಷ್ಟಪಡಿಸುತ್ತೆ. ಉತ್ತಮ ಆರೋಗ್ಯ ಇಲ್ಲದೆ ಇದ್ರೆ ಆರ್ಥಿಕವಾಗಿ ಮಹಿಳೆಯರ ಭಾಗಿತ್ವವು ಸಾಮಾನ್ಯವಾಗಿಯೇ ಕಡಿಮೆ ಆಗತ್ತೆ. ದೇಶದಲ್ಲಿ 15ರಿಂದ 49 ವರ್ಷ ವಯಸ್ಸಿನ ಮಹಿಳೆಯರ ಪೈಕಿ ಸುಮಾರು 57% ಮಂದಿ ರಕ್ತಹೀನತೆಯಿಂದ ಬಳಲ್ತಾ ಇದ್ದಾರೆ ಅಂತ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆಯ ವರದಿ ಹೇಳುತ್ತೆ. ಇದು ಮಹಿಳೆಯ ಕಲಿಕೆ, ವೃತ್ತಿ, ಗರ್ಭಧಾರಣೆ ಮೇಲೆ ಪ್ರಭಾವ ಬೀರುತ್ತೆ. ಈ ಎಲ್ಲ ಅಂಶಗಳನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡು ಯೋಜನೆಗಳನ್ನ ರೂಪಿಸೋದು ಅಗತ್ಯ. ಇನ್ನು ಮಹಿಳೆಯರಿಗೆ ಇಂದಿಗೂ ಸಹ ಆರ್ಥಿಕ ಸಮಾನತೆ ಪ್ರಾತಿನಿಧ್ಯ ಇಲ್ಲವೇ ಇಲ್ಲ.
ಆರ್ಥಿಕ ಭಾಗವಹಿಸುವಿಕೆ ಮತ್ತು ಅವಕಾಶ ಉಪಸೂಚ್ಯಂಕದಲ್ಲಿ 148 ದೇಶಗಳಲ್ಲಿ ಭಾರತ 143ನೇ ಸ್ಥಾನದಲ್ಲಿದೆ. ಪುರುಷರ ಆದಾಯದ ಮೂರನೇ ಒಂದು ಭಾಗಕ್ಕಿಂತ ಕಡಿಮೆ ಮಹಿಳೆಯರು ಗಳಿಸ್ತಾ ಇದ್ದಾರೆ. 2015ರಲ್ಲಿ ಮೆಕೆನ್ಸೆ ಗ್ಲೋಬಲ್ ಇನ್ಸ್ಟಿಟ್ಯೂಟ್ ಲಿಂಗ ಅಂತರವನ್ನ ನಿವಾರಿಸೋದ್ರಿಂದ 2025ರ ವೇಳೆಗೆ ಭಾರತದ GDPಗೆ $770 ಬಿಲಿಯನ್ ಸೇರ್ಪಡೆ ಆಗಬಹುದು ಅಂತ ಅಂದಾಜಿಸಿತ್ತು. ಆದರೆ ಇಂದಿನ ಲಿಂಗ ಸಮಾನತೆಯನ್ನು ನೋಡಿದಾಗ ಭಾರತ ಈ ಅವಕಾಶವನ್ನ ಕಳ್ಕೊಂಡಂತೆ ಕಾಣುತ್ತೆ. ಉದ್ಯೋಗ ಸ್ಥಳಗಳಲ್ಲಿ ಮಾತ್ರ ಅಲ್ಲ, ಮಹಿಳೆಯರಿಗೆ ಸಮಾಜದಿಂದ ಹಿಡಿದು ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವ ಸರ್ಕಾರದವರೆಗೆ ತೀರಾ ಕಡಿಮೆ ಪ್ರಾತಿನಿಧ್ಯ ಇದೆ. ತರಬೇತಿ ನೆಪದಲ್ಲಿ ವೇತನ ಇಲ್ಲದೇನೆ ಮಹಿಳೆಯರನ್ನ ದುಡಿಸಲಾಗ್ತಾ ಇದೆ. ವೇತನ ಕೊಟ್ಟರು ಪುರುಷರಿಗಿಂತ ಕಡಿಮೆ ಕೊಡಲಾಗ್ತಾ ಇದೆ. ಅದರಲ್ಲೂ ಮನೆ ಕೆಲಸಕ್ಕೆ ಬಂದಾಗ ಮಹಿಳೆಯರು ಪುರುಷರಿಗಿಂತ ಸುಮಾರು 7 ಪಟ್ಟು ಹೆಚ್ಚು ಮನೆ ಕೆಲಸವನ್ನು ನಿರ್ವಹಿಸ್ತಾರೆ, ಅದು ಕೂಡ ಯಾವುದೇ ವೇತನ ಇಲ್ಲದೇನೆ. ಇವು ಸಾಮಾಜಿಕ ಸಮಸ್ಯೆ, ಸರ್ಕಾರದ ಮೇಲೆ ಗೂಬೆ ಕೂರಿಸ್ಲಿಕ್ಕೆ ಆಗೋದಿಲ್ಲ ಅನ್ನೋರು ಇದ್ದಾರೆ. ಆದರೆ ಈ ಸಮಸ್ಯೆಗಳನ್ನ ನಿವಾರಿಸಬೇಕಾದ ಕರ್ತವ್ಯ ನಮ್ಮ ಸರ್ಕಾರದ್ದಲ್ವಾ? ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋ ಯೋಜನೆಗಳನ್ನ ಘೋಷಿಸಿಕೊಂಡ ಸರ್ಕಾರ ಅದರ ಸರಿಯಾದ ನಿರ್ವಹಣೆ ಮಾಡಿದ್ಯಾ? ಬರೀ ಹೆಸರಿಗಷ್ಟೇ ಮಹಿಳಾ ಸಬಲೀಕರಣದ ಯೋಜನೆಗಳನ್ನ ಘೋಷಿಸಿಕೊಂಡ್ರೆ ದೇಶ ಲಿಂಗ ಸಮಾನತೆ ವಿಚಾರದಲ್ಲಿ ಇನ್ನಷ್ಟು ಕಳಪೆ ಮಟ್ಟಕ್ಕೆ ಇಳಿಯೋದು ಖಚಿತ. ನಮ್ಮ ಸರ್ಕಾರ ಬಂದ ಬಳಿಕ ದೇಶ ವೇಗವಾಗಿ ಪ್ರಗತಿ ಕಾಣ್ತಾ ಇದೆ ಅಂತ ಆಗಾಗ ತಮ್ಮ ಭಾಷಣಗಳಲ್ಲಿ ಹೇಳ್ಕೊಳ್ಳುವಂತ ಪ್ರಧಾನಿ ನರೇಂದ್ರ ಮೋದಿಯವರು ಕೊಂಚ ಈ ಲಿಂಗ ಸಮಾನತೆಯ ವರದಿಯತ್ತ ಮುಖ ಮಾಡಬೇಕಾಗತ್ತೆ. ಇನ್ನೊಂದು ಕಡೆ ದೇಶದಲ್ಲಿ ಮಹಿಳೆಯರ ಮೇಲೆ ನಡೆಯುವಂಥ ದಾಳಿ, ಅತ್ಯಾಚಾರ, ಹಲ್ಲೆ ಮೊದಲಾದ ಅಪರಾಧ ಕೃತ್ಯಗಳು ಹೆಚ್ಚಾಗಿದೆ. ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ NCRB ಪ್ರಕಾರ 2011ರಿಂದ 2021ರವರೆಗೆ ದೇಶದಲ್ಲಿ ಮಹಿಳೆಯರ ವಿರುದ್ಧದ ಅಪರಾಧದ ಕೃತ್ಯಗಳಲ್ಲಿ 87% ಏರಿಕೆಯಾಗಿದೆ. 2011ರ 2,28,650 ಪ್ರಕರಣಗಳು ದಾಖಲಾಗಿದ್ದು 2021ರ ವೇಳೆಗೆ 4,28,278ಕ್ಕೆ ತಲುಪಿದೆ. ಇದು ಬರೀ ದಾಖಲಾದ ಪ್ರಕರಣಗಳಷ್ಟೇ. ಇಂದಿಗೂ ಅದೆಷ್ಟೋ ಮಹಿಳೆಯರು ತಮ್ಮ ಮೇಲಾದ ದೌರ್ಜನ್ಯವನ್ನ ಮಾನ ಮರ್ಯಾದೆ ಅನ್ನೋ ಸಮಾಜವೇ ಕಟ್ಕೊಂಡಂತಹ ಕಟ್ಟಡೆಗೆ ಕಟ್ಬಿದ್ದು ಹೇಳ್ಕೊಳ್ಳೋದು ಇಲ್ಲ, ದೂರನ್ನು ಕೊಡೋದಿಲ್ಲ. ಆದರೆ ಪ್ರಧಾನಿ ಸಚಿವರುಗಳು ಮಾತ್ರ ನಾವು ಮಹಿಳೆಯರ ಯಾವ ಸಹಾಯಕ್ಕೂ ಬಾರದ 4 ಯೋಜನೆಗಳ ಹೆಸರನ್ನ ಪ್ರಚಾರ ಮಾಡಿ ಲಿಂಗ ಸಮಾನತೆಯ ಭಾಷಣವನ್ನ ಬಿಗಿತಾರೆ. ಈ ವರದಿ ಬಿಡುಗಡೆಯಾಗಿರುವ ನಿಟ್ಟಿನಲ್ಲಾದರೂ ಕೇಂದ್ರ ಸರ್ಕಾರ ಲಿಂಗ ಸಮಾನತೆ ಹೆಚ್ಚಿಸೋ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತ ಆಗಲೇಬೇಕಾಗಿದೆ. ವೃತ್ತಿ ಸ್ಥಳಗಳಲ್ಲಿ ಶಿಶುಪಾಲನಾ ಕೇಂದ್ರಕ್ಕೆ ಉತ್ತೇಜನ ನೀಡಬೇಕು, ಇದಕ್ಕಾಗಿ ಹೂಡಿಕೆ ಮಾಡಬೇಕು. ಕೆಲಸದ ಸ್ಥಳಗಳಲ್ಲಿ ದೌರ್ಜನ್ಯ ತಡೆಗಟ್ಟೋಕೆ ಸಮಿತಿ ರಚಿಸಲಾಗ್ತಿದ್ಯಾ ಅನ್ನೋ ಪರಿಶೀಲನೆ ನಡೆಸಬೇಕು. ಹಾಗೇನೆ ಇವೆಲ್ಲವುದರ ಬಗ್ಗೆ ಜನರಿಗೆ ಅರಿವು ಮೂಡಿಸಬೇಕಾದ ಜವಾಬ್ದಾರಿಯು ಸರ್ಕಾರದ್ದು.